Hello everyone, welcome back to my daily vlog. ಇವತ್ತು ಭಾನುವಾರ ಬೆಳಗ್ಗೆಯಿಂದನೇ ನಾನು vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಭಾನುವಾರ ಆಗಿರೋದ್ರಿಂದ ಎಲ್ಲರೂ ಎದ್ದಿದ್ದೇನೆ late, ನಾನೇ late ಎದ್ದಿದ್ದು ಆ್ಯಕ್ಚುಲಿ. ಮಾಮೂಲಿ ದಿನ ವರ್ಕೌಟ್ಗೆ ಹೋಗಬೇಕು ಅಂದರೆ ಒಂದು ಐದು ಐದು ಕಾಲ್ಗೆಲ್ಲ ಎದ್ಬಿಡ್ತೀನಿ. ಇವಾಗ ಮಳೆ ಇರೋ ಕಾರಣ ನನಗೆ ಆಗ್ತಾಯಿಲ್ಲ ಸೈಕ್ಲಿಂಗಿಗೆ ಹೋಗೋಕ್ಕೆ. ಸೊ ಆರು ಗಂಟೆ ಅಥವಾ ಆರು ಕಾಲು ಅವ್ನಿಗೆ ಸ್ಕೂಲ್ಗಿದ್ದಾಗ ನಾನು ಎದ್ದೇಳೋ ಅಂಥ ಟೈಮು. ಆದರೆ ಇವತ್ತು ನೋಡಿ ನಾನು ಎದ್ದಿದ್ದೆ ಎಂಟೂವರೆ. ಎಂಟೂವರೆಗೆ ಅವ್ರು ಇನ್ನೂ ಅಪ್ಪ ಮಗ ಇಬ್ಬರೂ ಮಲಗಿದ್ರು. ಸೊ ಬಂದ ತಕ್ಷಣ ಇಲ್ಲಿ ತಿಂಡಿಗೆ ನೆನೆಸ್ಬಿಡೋಣ ಅಂತ ಅಂದ್ಬಿಟ್ಟು ಹೆಸರುಬೇಳೆ ಪೂರಿ ಮಾಡೋಣ ಅಂತ ಪೂರಿಗೆ ಹೆಸರುಬೇಳೆನ ನೆನೆಸ್ತಾ ಇದ್ದೀನಿ. ಒಂದು ಮುಕ್ಕಾಲು ಗಂಟೆ ನೆನೆಸಿದ್ರೆ ಸಾಕು, ತುಂಬ ಹೊತ್ತೇನು ನೆನೆಸ್ಬೇಕಾಗಿಲ್ಲ. ಇದು ನೆನೆಯೋ ಅಷ್ಟರಲ್ಲಿ ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡಿ ಸ್ನಾನ ಎಲ್ಲ ಮುಗಿಸಿ ಬಂದಿದ್ದೀನಿ. ಇವಾಗ ಹೆಸರುಬೇಳೆನೂ ಸಹ ಚೆನ್ನಾಗಿ ನೆಂದಿದೆ. ನೆಂದಿರೋಂಥ ಹೆಸರುಬೇಳೆನ ಇಲ್ಲಿ ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೇ ಸಾಕು, ಒಂದು ಅರ್ಧ ಕಪ್ ಅಥವಾ ಕಾಲು ಕಪ್ ಆಗೋಷ್ಟು. ಹೆಸರುಬೇಳೆ ತುಂಬ ಜಾಸ್ತಿ ಬೇಡ. ಇದಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಸೇರಿಸಿ ಇದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಸೇರಿಸಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಭಾನುವಾರ ಆಗಿರೋದ್ರಿಂದ ಇದು ನಮ್ಮ ಏನು ಎವ್ರಿ ವೀಕ್ ಕೆಲಸ ಮಾಡೋದದು. ಕಾಯಿ ತುರಿ ಬೇಕೇ ಬೇಕಲ್ವ, ಇಡೀ ವಾರಕ್ಕೆ ಆಗುವಷ್ಟು ಕಾಯಿ ತುರಿನ ನಾನಿಲ್ಲಿ ತುರಿದು ಇಡಿಸ್ಕೊತೀನಿ ಪ್ರದೀಪ್ ಹತ್ರ. ಒಂದು ಮೂರಿಂದ ನಾಲ್ಕು ಕಾಯಿನಾದರೂ ಬೇಕಾಗುತ್ತೆ ವಾರಕ್ಕೆ. ಅಂದರೆ ಜಾಸ್ತಿ ಸ್ವಲ್ಪ ಉಪ್ಪಿಟ್ಟು ಅದನ್ನೆಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ಹೆಸರುಬೇಳೆ ಖಾರ ಮಿಶ್ರಣನ ನಾನು ಒಂದು ಪಾತ್ರೆಗೆ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಸ್ವಲ್ಪ ಕಸೂರಿ ಮೇಥಿ ಪೌಡರ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚ ಖಾರದ ಪುಡಿ, ರುಚಿಗೆ ಉಪ್ಪು, ಇವಿಷ್ಟನ್ನು ಹಾಕಿ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ ಸೇರಿಸಬೇಕು. ಕಂಪ್ಲೀಟಾಗಿ ಗೋಧಿ ಹಿಟ್ಟಲ್ಲೂ ಮಾಡ್ಬೋದು ಅಥವಾ ಕಂಪ್ಲೀಟಾಗಿ ಚಿರೋಟಿ ರವೆನಲ್ಲೂ ಮಾಡ್ಬೋದು. ನಾನಿಲ್ಲಿ ಎರಡನ್ನೂ ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರ್ಧ ಕಪ್ ಚಿರೋಟಿ ರವೆ ಹಾಕಿದರೆ ಇದಕ್ಕೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟು ಬದಲಾಗಿ ಮೈದಾನಾದರೂ ಹಾಕೋಬೋದು, ಆದರೆ ಹೆಲ್ದಿಯರ್ ವರ್ಷನ್ ಗೋಧಿ ಹಿಟ್ಟು. ನಾನು ಯಾವಾಗಲೂ ಪೂರಿನ ಜಾಸ್ತಿ ಗೋಧಿ ಹಿಟ್ಟಿನಲ್ಲೇ ಮಾಡೋದು. ಮೊದಲಿಗೆ ನೀರೇನು ಸೇರಿಸ್ತೇನೆ ಹಾಗೆಯೇ ಕಲಸಿ ಇಟ್ಕೊಳ್ಳಿ. ಆನಂತರ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸಿ ಅದೇ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಅಂದರೆ ಪೂರಿಗಿಂತನೂ ನಾವು ನಾರ್ಮಲ್ ಪೂರಿಗೆ ಸ್ವಲ್ಪ ಗಟ್ಟಿ ಕಲಿಸ್ತೀವಲ್ವ, ಇದಕ್ಕೆ ಸ್ವಲ್ಪ ತೆಳುವಾಗಿ ಕಲಸಿ ಮೃದುವಾಗಿರಲಿ ಹಿಟ್ಟು. ಏಕೆಂದರೆ ರವೆ ಹಾಕಿರೋ ಕಾರಣ ಇದನ್ನು ನೆನೆಲಿಕ್ಕೆ ಬಿಟ್ಟಾಗ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗಾಗಿ ಇಲ್ಲಿ ನೋಡಿ ಸ್ವಲ್ಪ ಸಾಫ್ಟ್ ಅದಕ್ಕೇ ನಾನು ಕಲಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ನೆನೆಸ್ಬೇಕು.
ಅದು ಆ ಕಡೆ ನೆನೆಯೋ ಅಷ್ಟರಲ್ಲಿ ಈ ಕಡೆ ನಾನು ಚಟ್ನಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್, ಮೂರೇ ಮೂರು ಇಂಗ್ರೀಡಿಯೆಂಟ್ ನಾನು ಚಟ್ನಿಗೆ ಹಾಕೋದು. ಒಂದು ಸ್ವಲ್ಪ ಎಣ್ಣೆಗೆ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಒಂದು ಮೂರು ಗರಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಜಾಸ್ತಿ ಹಾಕಿದಷ್ಟು ಚಟ್ನಿ ಒಳ್ಳೆ ರುಚಿ ಬರುತ್ತೆ. ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕೋದೇ ಇಲ್ಲ ಇವಾಗ ಇವಾಗಂತೂ ಈ ಟೇಸ್ಟ್ ನೋಡಿದ್ಮೇಲೆ. ಇದು ಯಾವ ರೀತಿ ಇದೆ ಅಂದರೆ, ನಾವು ಇತ್ತೀಚೆಗೆ ಧರ್ಮಸ್ಥಳ ಹಾಗೆ ಕುಕ್ಕೆಗೆಲ್ಲ ಹೋಗಿ ಬಂದಿದ್ವಿ ನೋಡಿ, ಅಲ್ಲಿ ಮಧ್ಯದಲ್ಲಿ ನೀರು ದೋಸೆ ತಿನ್ನೋಕ್ಕೆ ಅಂತ ಒಂದು ಸ್ಟಾಪ್ ಕೊಟ್ಟಿದ್ರು. ಆ ಹೋಟೆಲಲ್ಲಿ ಈ ಚಟ್ನಿ ಮಾಡಿ ಕೊಟ್ಟಿದ್ರು. ತುಂಬಾ ಟೇಸ್ಟಿಯಾಗಿತ್ತು. ಎಕ್ಸ್ಟ್ರಾ ಏನೂ ಮಸಾಲೆ ಇರಲಿಲ್ಲ ಗೊತ್ತಾ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಕಾಯಿ ತುರಿನೂ ಸಹ ಹಾಕಿ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಹುರಿದು ಮಿಕ್ಸರ್ ಜಾರಿಗೆ ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಅಷ್ಟೇ ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳೋದು. ಚಟ್ನಿ ರೆಡಿ. ಇದಕ್ಕೇನು ಶುಂಠಿ ಹಾಕಬೇಕು, ಬೆಳ್ಳುಳ್ಳಿ ಹಾಕಬೇಕು, ಹುಣಸೆಹಣ್ಣು ಹಾಕಬೇಕು ಅಂತೆಲ್ಲ ಏನೂ ಇಲ್ಲ. ಫ್ರೆಶ್ಶಾಗಿ ತುರಿದಿರೋ ಕಾಯಿತ್ತು ನೋಡಿ, ತುಂಬಾ ರುಚಿಕರವಾಗಿತ್ತು ಚಟ್ನಿ ಮಾತ್ರ. ಇನ್ನೂ ಗ್ರೀನಿಶ್ ಕಲರಾಗಿ ಬೇಕು ಅಂದರೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ಆದರೆ ಕರ್ಬೇವು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ಟೆಕ್ಸ್ಚರನ್ನು ಸಹ ಚೆನ್ನಾಗಿ ಬರುತ್ತೆ ಚಟ್ನಿದು. ಇವಾಗ ಪೂರಿ ಮಾಡೋದಕ್ಕೆ ನಾನು ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಪೂರಿನ ಇವತ್ತು ಲಟ್ಟಣಿಗೆಯಲ್ಲಿ ಒತ್ತೋದಕ್ಕಿಂತ ಈ ರೀತಿ ಪೂರಿ ಹಾಗೆ ಹಪ್ಪಳ ಪ್ರೆಸ್ಸರ್ ಬರುತ್ತೆ ನೋಡಿ, ಅದರಲ್ಲಿ ಪ್ರೆಸ್ ಮಾಡಿ ಒತ್ಬಿಡೋಣ ಬೇಗ ಬೇಗ ಅಂತ ಅಂದ್ಕೊಂಡು ಇದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಬಟರ್ ಪೇಪರ್ನ ಎಲ್ಲ ಕಟ್ ಮಾಡಿಕೊಂಡು ನೆಂದಿರೋ ಅಂಥ ಹಿಟ್ಟನ್ನು ಒಂದು ಸ್ವಲ್ಪ ತೊಗೊಂಡು ಅದರಲ್ಲಿ ಸಣ್ಣ ಸಣ್ಣದಾಗಿ ಮೊದಲಿಗೆ ಉಂಡೆ ಮಾಡಿಟ್ಕೋತಾ ಇದ್ದೀನಿ. ಒಂದು ಐದರಿಂದ ಆರು ಪೂರಿ ಮೊದಲಿಗೆ ಆಗುವಷ್ಟು ಮಾತ್ರ ನಾನು ಒತ್ತಿಟ್ಕೋತಾ ಇದ್ದೀನಿ. ಲಟ್ಟಣಿಗೆಲೂ ಲಟ್ಟಿಸ್ಕೋಬೋದು ಹಿಟ್ಟು ಅಥವಾ ಎಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟು. ಆದರೆ ಲೇಟ್ ಆಗೋಗಿತ್ತು ಇವತ್ತು ಅಂತ ಅಂದ್ಬಿಟ್ಟು ಅಷ್ಟೊಂದೆಲ್ಲ ಟೈಮ್ ಇಲ್ಲ ಅಂಥೇಳಿ ನಾನು ಹೀಗೆ ಪೂರಿ ಪ್ರೆಸ್ಸರ್ನಲ್ಲಿ ಮಾಡಿ ಇಡ್ತಾಯಿದ್ದೀನಿ. ನಾರ್ಮಲಾಗಿ ನಾವು ಯಾವ ಪೂರಿ ಯಾವ ಥರ ಪೂರಿಗೆ ಹಿಟ್ಟನ್ನು ತಗೊಂಡು ಪ್ರೆಸ್ ಮಾಡಿ ಇಟ್ಕೋತೀವಲ್ವ, ಅದೇ ಸೈಜಿನಲ್ಲಿ ಇರಲಿ. ಇದು ಸ್ವಲ್ಪ ದಪ್ಪ ಬರುತ್ತೆ. ದಪ್ಪ ಬಂದ್ರೇ ನಮಗೆ ಇದು ಉಬ್ಬಿ ಬರೋದು. ತುಂಬ ತೆಳು ಮಾಡ್ಕೊಬಿಟ್ರೆ ನಮಗೆ ಕ್ರಿಸ್ಪ್ ಥರ, ಅಂದರೆ ನಿಪ್ಪಿಟ್ಟಿನ ಥರ ಆಗುತ್ತೆ. ಹಾಗಾಗಿ ಸ್ವಲ್ಪ ದಪ್ಪನೇ ಇರಲಿ. ಇವಾಗ ಈ ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಒಂದು ಉಂಡೆನ ಮಧ್ಯದಲ್ಲಿ ಇಟ್ಟು ಒಂದು ಸ್ವಲ್ಪ ಪ್ರೆಸ್ ಮಾಡಿ ನೋಡಿ. ನಿಮ್ಗೆ ಇನ್ನೊಂದು ಸ್ವಲ್ಪ ದಪ್ಪ ಇದೆ, ಇನ್ನೂ ತೆಳು ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೋಬೋದು ಬೇಕಾದರೆ. ಒಂದೊಂದನ್ನೇ ಪೂರಿನ ನಾನು ಮಾಡಿ ಪಕ್ಕದಲ್ಲಿ ಇಟ್ಕೋತಾ ಇದ್ದೀನಿ. ಅದೇ ರೀತಿ ಎಲ್ಲವನ್ನು ಸಹ ತೆಗೆದು ತೆಗೆದು ಮಾಡಿಟ್ಕೋತಾ ಇದ್ದೀನಿ. ಎಣ್ಣೆ ಕಾದಿರಲಿಲ್ಲ, ಹಾಗಾಗಿ ಮೊದಲಿಗೆ ಒಂದು ಐದರಿಂದ ಆರನ್ನ ಈ ರೀತಿ ಒತ್ತಿ ಒತ್ತಿ ಇಲ್ಲಿ ಸ್ಲ್ಯಾಬ್ ಮೇಲೆ ಇಟ್ಕೋತಾ ಇದ್ದೀನಿ ನಾನು. ಎಣ್ಣೆ ಏನಾದರೂ ಚೆನ್ನಾಗಿ ಕಾದಿದ್ರೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಾಗೆ ಒತ್ತಿ ಒತ್ತಿ ಬೇಯಿಸ್ಕೊಬಿಡ್ಬೋದು. ಅದನ್ನು ಸಹ ತುಂಬಾ ಬೇಗ ಬೇಗ ಆಗುತ್ತೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರೋವಂಥ ಎಣ್ಣೆಗೆ ಈ ರೀತಿ ಒತ್ತಿಟ್ಕೊಂಡಿರೋ ಅಂಥ ಹೆಸರುಬೇಳೆ ಪೂರಿನ ಹಾಕಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾ ಇದ್ರೆ ಮೇಲೆ ಒಳ್ಳೆ ಬಲೂನ್ ಥರ ಉಬ್ಬಿ ಬರುತ್ತೆ. ಪ್ರತಿಯೊಂದು ಪೂರಿನೂ ಅಷ್ಟೇ ಇದೇ ರೀತಿ ಉಬ್ಬುತ್ತೆ ಆ್ಯಂಡ್ ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ ಇದು.
ಸೊ ಹಾಗಾಗಿ ಸ್ವಲ್ಪ ಬೇಯಿಸಿದ್ರೇ ಸಾಕು, ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡು. ಏಕೆಂದರೆ ಎಣ್ಣೆನೂ ಕಾದಿರುತ್ತೆ ಅಲ್ವಾ, ಕಾದಿಲ್ಲದೆ ಇರೋ ಎಣ್ಣೆಗೆ ಹಾಕಿದ್ರೆ ಎಣ್ಣೆ ಎಲ್ಲ ಹೀರ್ದಂಗೆ ಆಗುತ್ತೆ. ಆವಾಗ ಪೂರಿಗಳು ನಮಗೆ ತಿನ್ನೋದಕ್ಕೂ ಆಗಲ್ಲ. ಈ ರೀತಿ ತುಂಬ ಚೆನ್ನಾಗಿ ಕಾದಿರೋಂಥ ಎಣ್ಣೆಗೆ ಹಾಕಿದ್ರೆ ಬೇಗ ಬೇಗ ತೆಗೆದುಬಿಡ್ತೀವಲ್ವ, ಒಂದು ಸ್ವಲ್ಪನೂ ತಿನ್ಬೇಕಾದ್ರೂ ಅದು ಎಣ್ಣೆ ಎಣ್ಣೆ ಥರ ಅನ್ಸೋದಿಲ್ಲ, ಪೂರಿ ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲೇ ಎಲ್ಲ ಮಸಾಲೆ ಇರೋ ಕಾರಣ ನಾನು ಸ್ವಲ್ಪ ಕಾಯಿ ಚಟ್ನಿ ಮಾಡಿದ್ದು ಅಷ್ಟೇ. ಇಲ್ಲಾಂದರೆ ನೀವು ಸಾಗು ಅಥವಾ ಗೊಜ್ಜು, ತರಕಾರಿ ಗೊಜ್ಜು, ಬೇರೆ ಥರದ ಗೊಜ್ಜುಗಳು ಅದನ್ನೆಲ್ಲ ಮಾಡ್ಕೋಬೋದು. ಇಲ್ಲ ಜಸ್ಟ್ ಮನೆಯಲ್ಲಿ ಯಾವುದಾದ್ರೂ ಚಟ್ನಿ ಪುಡಿ ಇತ್ತು ಅಂದರೆ ಅದ್ರ ಜೊತೆನಾದರೂ ಸ್ವಲ್ಪ ಮೊಸರು ಹಾಕಿ ಸರ್ವ್ ಮಾಡ್ಬೋದು. ನೋಡಿ ಚಟ್ನಿ ಕಲರ್ ಏನು ಸಖತ್ತಾಗಿ ಬಂದಿದೆ ಅಲ್ವಾ. ಇಲ್ಲಿ ಮೊದಲು ನನ್ನ ಮಗನಿಗೆ ತಿಂಡಿ ಕೊಟ್ಟಿದ್ದೀನಿ. ಆನಂತರ ಸ್ವಲ್ಪ ಸ್ವಲ್ಪ ಪೂರಿ ಒಂದು ನಾಲ್ಕರಿಂದ ಐದು ಬೇಯಿಸಿದ್ದಾದ ನಂತರ ಪ್ರದೀಪ್ನು ಕರೆದೆ, ಬನ್ನಿ ತಿಂಡಿಗೆ ಹಾಕೋಬಿಡಿ ಬನ್ನಿ ಅಂತ. ಏಕೆಂದರೆ ಬೇಗ ಬೇಗ ತಿಂದ್ಬಿಡ್ತಾರೆ ಅವರು. ನಾನು ಒಂದೊಂದು ಪೂರಿ ಬೇಯಿಸೋ ಅಷ್ಟರಲ್ಲೇ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಒಂದು ಐದರಿಂದ ಆರು ಪೂರಿನ ಮಾಡಿಬಿಟ್ಟು ಆಮೇಲೆ ನಾನು ಕರಿತೀನಿ. ಯಾವಾಗ್ಲೂ ದೋಸೆ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ಯಾವುದೇ ಆದ್ರೂ ವೆಯ್ಟ್ ಮಾಡ್ಸೋಕ್ಕೆ ಹೋಗಲ್ಲ. ಇದೇ ರೀತಿ ಒಂದೊಂದಾಗೇ ಪೂರಿಗಳನ್ನೆಲ್ಲ ಫ್ರೈ ಮಾಡಿ ನಾನು ಪ್ಲೇಟ್ನಲ್ಲಿ ಇಟ್ಕೋತಾ ಇದ್ದೀನಿ. ನೋಡಿ ಎಲ್ಲ ಪೂರಿನೂ ಉಬ್ಬಿ ಉಬ್ಬಿ ಬಂದಿದೆ. ಪುಟ್ ಪುಟ್ಟು ಪೂರಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಮಕ್ಳಿಗೆ ಲಂಚ್ ಬಾಕ್ಸಿಗೆ ಹಾಕಿದ್ರಂತೂ ಅದ್ರ ಜೊತೆಗೆ ಬೇರೆ ಏನೂ ನೆಂಚ್ಕೊಳಕ್ಕೆ ಬೇಕು ಅಂತ ಕೇಳೋದೇ ಇಲ್ಲ, ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹೆಸರುಬೇಳೆ ಹಾಕಿರೋದ್ರಿಂದ ಒಂದು ಸ್ವಲ್ಪ ಪ್ರೋಟೀನ್ ರಿಚ್ ಆಗಿಯೂ ಇರುತ್ತೆ. ನೀವು ಇದೇ ಹಿಟ್ಟಿನಲ್ಲಿ ನಿಮಗೆ ಪೂರಿ ಬೇಡ ಅಂತ ಅಂದರೆ ಚಪಾತಿನೂ ಸಹ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿಯಾಗಿ ಕಲಸ್ಬಿಟ್ಟು ಚಪಾತಿ ನಾವು ನಾರ್ಮಲಾಗಿ ಯಾವ ರೀತಿ ಲಟ್ಸಿ ಮಾಡ್ತೀವಿ ನೋಡಿ, ಅದೇ ರೀತಿ ಚಪಾತಿನೂ ಸಹ ಮಾಡ್ಕೋಬೋದು. ನಾನು ಸ್ವಲ್ಪ ತಿಂಡಿ ತಿಂದಿದ್ದು ಲೇಟೇ ಆಗಿತ್ತು. ನನಗೆ ಯಾವತ್ತೂ ಲೇಟ್ ತಿಂಡಿ ತಿಂದಾಗ ತಿಂಡಿ ಜೊತೆಗೆ ಸ್ವಲ್ಪ ಕಾಫಿ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಕಾಫಿನೂ ಜೊತೆಗೆ ಮಾಡಿಕೊಂಡು ನಾನಿಲ್ಲಿ ತಿಂಡಿನ ತಿಂತಾಯಿದ್ದೀನಿ. ಭಾನುವಾರ ಆಗಿರೋದ್ರಿಂದ ಮಧ್ಯಾಹ್ನಕ್ಕೂ ಆಗೋಷ್ಟೇ ನಾನು ಬೆಳಗ್ಗೆ ತಿಂಡಿನ ಮಾಡಿಬಿಟ್ಟಿರ್ತೀನಿ. ಏಕೆಂದರೆ ಬಾಕಿ ಕೆಲಸಗಳು ಬೇರೆ ಕೆಲಸಗಳು ಭಾನುವಾರದೊತ್ತು ಮನೆಯಲ್ಲಿ ತುಂಬ ಇರುತ್ತೆ ಮಾಡೋದು, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಕೆಲವೊಂದು ಇಂಡೋರ್ ಪ್ಲ್ಯಾಂಟ್ಸ್ನ ವಾರಕ್ಕೆ ಒಂದು ಸಲ ಮಾತ್ರ ನಾನು ನೀರು ಹಾಕೋದು. ಹಾಗಾಗಿ ಈ ಇಂಡೋರ್ ಪ್ಲ್ಯಾಂಟ್ಸ್ನೆಲ್ಲ ತಂದು ಇಲ್ಲಿ ಬಾಲ್ಕನಿಲಿಟ್ಟು ಅದರಲ್ಲಿರುವಂಥ ಒಣಗಿರೋ ಎಲೆಗಳೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಇಲ್ಲಿ ನಾನು. ದಿನಾ ನೀರು ಹಾಕಬೇಕು ಅಂತೇನಿಲ್ಲ, ವಾರಕ್ಕೆ ಒಂದು ಸಲ ನೀರು ಹಾಕಿ ಬೆಳಗ್ಗೆಯಿಂದ ಸಂಜೆವರೆಗೆ ಸ್ವಲ್ಪ ಹೊರಗಡೆ ಇಟ್ಟು ಮತ್ತೆ ಒಳಗಡೆ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಇಂಡೋರ್ ಪ್ಲಾಂಟ್ಸನ್ನು ಸಹ ಬೆಳೆಯುತ್ತೆ ಚೆನ್ನಾಗಿ. ಇಲ್ಲಿ ಸ್ವಲ್ಪ ಮನಿ ಪ್ಲ್ಯಾಂಟು ಹಾಗೆ ಸ್ಪೈಡರ್ ಪ್ಲ್ಯಾಂಟ್ಸ್ನ ನಾನು ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇಟ್ಕೊಂಡಿದ್ದೆ ಒಳಗಡೆ. ಇನ್ನು ಮಿಕ್ಕಿದ ಪ್ಲ್ಯಾಂಟ್ಸ್ನೆಲ್ಲ ನಾನು ನೀರು ಹಾಕಿ ಇಟ್ಟಿದ್ದೆ. ಇದನ್ನು ಮೇಲ್ಗಡೆ ಇಟ್ಟಿರ್ತೀನಲ್ವಾ, ಸೊ ಇದು ವಾರಕ್ಕೊಂದ್ಸಲ ಮಾತ್ರ ತೆಗಿತೀನಿ. ಮಣ್ಣಿಗಷ್ಟೇ ನೀರು ಹಾಕಬಾರ್ದು, ಹಾಗೆ ಎಲೆಗಳಿಗೂ ಚುಮುಕ್ಸ್ಬೇಕು ನೀರು, ಅವಾಗಷ್ಟೇ ಫ್ರೆಶ್ ಆಗಿ ಕಾಣುತ್ತೆ ಮನೆ ಒಳಗಡೆ. ಆಷಾಢ ಮುಗಿದು ಇನ್ನೇನು ಶ್ರಾವಣಕ್ಕೆ ಇಪ್ಪತ್ತೈದು ದಿನ ಬಾಕಿ ಇದೆ ಅಂತ ಅನಿಸುತ್ತೆ. ಅಷ್ಟರೊಳಗಡೆ ನಾವು ಮನೆಯೂ ಸಹ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಲ್ವ, ಹಾಗಾಗಿ ಎಲ್ಲವನ್ನು ಒಟ್ಟಿಗೆ ಮಾಡೋದಕ್ಕಿಂತ ಒಂದೊಂದು ವಾರದಲ್ಲಿ ಒಂದೊಂದು ಕೆಲಸನ ನಾನು ಮಾಡ್ಕೋತೀನಿ. ಮೇಲ್ಗಡೆ ಇರೋವಂಥ ಸ್ಕ್ರೀನ್ಸು ಅಂದರೆ ಒಂದೇ ದಿನ ಎಲ್ಲ ಕಿಟಕಿ ಸ್ಕ್ರೀನ್ಗಳನ್ನು ನಾನು ತೆಗಿಲಿಕ್ಕೆ ಹೋಗಲ್ಲ, ಒಂದೊಂದು ಕಿಟಕಿದು ಒಂದೊಂದು ದಿನಕ್ಕೆ. ಯಾಕೆಂದರೆ ಮಳೆನೂ ಆಗಿರೋದ್ರಿಂದ ಎಲ್ಲನೂ ತೆಗೆದುಬಿಟ್ರೆ ಒಟ್ಟಿಗೆ ಒಣಗೋಕ್ಕೂ ಕಷ್ಟ ಆಗುತ್ತೆ. ಸೊ ಅದು ಒಣಗಿದ ನಂತರ ಮತ್ತೆ ನಾನು ನೆಕ್ಸ್ಟ್ ಕಿಟಕಿದೆಲ್ಲ ತೆಗೆದು ತೆಗೆದು ಕಿಟಕಿ ಸ್ಕ್ರೀನ್ಸ್ಗಳನ್ನೂ ಬಾಗಿಲಿಗೆಲ್ಲ ಹಾಕಿರ್ತೀವಲ್ವ, ಆ ಸ್ಕ್ರೀನ್ಸ್ಗಳನ್ನೆಲ್ಲ ಆಷಾಢ ಮುಗಿಯೋ ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಹಬ್ಬಕ್ಕೆಲ್ಲ ಕ್ಲೀನಿಂಗ್ ಆಗ ಆಲ್ರೆಡಿ ಶುರು ಮಾಡ್ಕೋತಾ ಇದ್ದೀನಿ. ನೀವು ಹೇಗೆ ಮಾಡ್ಕೋತಾ ಇದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಹಬ್ಬ ಅಂದ್ರೇ ಹಾಗೇ ಅಲ್ವಾ, ಇಡೀ ಮನೆ ಕ್ಲೀನಾಗಿದ್ದರೆ ಚೆನ್ನಾಗಿ ಅನಿಸುತ್ತೆ. ವರ್ಷದಲ್ಲಿ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋದಕ್ಕಿಂತ ಎಲ್ಲೆಲ್ಲಿ ಕೊಳೆ ಕಾಣ್ತು ಅಥವಾ ಜೇಡು ಬಲೆ ಅದೆಲ್ಲ ಕಾಣ್ತಾ ಇದ್ದಂಗೆ ಕ್ಲೀನ್ ಮಾಡ್ಕೊಬಿಟ್ರೆ ನಮಗೆ ಹಬ್ಬದ ಟೈಮಲ್ಲಿ ತುಂಬ ಸುಲಭ ಅಂತ ಅನಿಸುತ್ತೆ. ಆವಾಗ ಇಡೀ ಮನೆ ಕ್ಲೀನ್ ಅಂತ ಅಂದರೆ ನನಗೆ ಬರೀ ಇದು ಸ್ಕ್ರೀನ್ಸ್ ಕ್ಲೀನ್ ಮಾಡಬೇಕು, ಹಾಗೆ ಅಡುಗೆ ಮನೆ ಮತ್ತು ರೂಮ್ಸಲ್ಲಿರುವಂಥ ಮೇಲ್ಗಡೆ ವಾರ್ಡ್ರೋಬ್ಸ್ ಇರುತ್ತೆ ನೋಡಿ, ಅದನ್ನು ಸ್ವಲ್ಪ ಕ್ಲೀನಪ್ ಮಾಡ್ಕೋಬೇಕು ಅಷ್ಟೇ.
ಸಾಕಷ್ಟೇನೆ.
ಇನ್ನು ಮಿಕ್ಕಿದ್ದೆಲ್ಲನೂ ನಾನು ಅವಾಗವಾಗಲೇ ಕ್ಲೀನ್ ಮಾಡ್ಕೋತಾ ಇರೋದ್ರಿಂದ ನನಗೆ ಹೆಚ್ಚು ಜಾಸ್ತಿ ಕೆಲಸ ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ಅದನ್ನು ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ, ಹೊರಗಡೆ ಎಲ್ಲ ಏನು ಡ್ರೈ ವಾಶಿಗೆಲ್ಲ ಕೊಡಲ್ಲ. ಎಲ್ಲ ಒಂದೊಂದಾಗಿ ಇಲ್ಲಿ ಕೆಲಸನ ಮುಗಿಸ್ಕೊಂಡು ಕಸ ಗುಡಿಸೋದು, ಸಾರಿಸೋದು, ಹಾಗೆಯೇ ಎಲ್ಲವನ್ನೂ ನಾನು ಮಾಡ್ಕೋತಾ ಇದ್ದೀನಿ. ಭಾನುವಾರ ಆಗಿರೋದ್ರಿಂದ ಮೇಲ್ಗಡೆ ಏನು ನಾನು ಸಾರಿಸ್ಲಿಕ್ಕೆ ಹೋಗಲಿಲ್ಲ, ಬರೀ ಕೆಳಗಡೆ ಅಂದರೆ ಫಸ್ಟ್ ಫ್ಲೋರಲ್ಲಿ ಮಾತ್ರ ನಾನು ಕ್ಲೀನಾಗಿ ಕಸ ಗುಡಿಸಿ ಸಾರಿಸಿ ಎಲ್ಲನೂ ಸಹ ನೀಟ್ ಮಾಡಿ ಇಟ್ಕೊಂಡೆ. ಹಾಗೆಯೇ ಬೆಳಗ್ಗೆ ಕಾಯಿನ ತುರಿದಿಟ್ಟಿದ್ರು ನೋಡಿ, ಅದನ್ನು ನಾನು ಎತ್ತೇ ಇಟ್ಟಿರಲಿಲ್ಲ. ಎಲ್ಲ ಕೆಲಸ ಮುಗಿದ ಮೇಲೆ ಮಧ್ಯಾಹ್ನಕ್ಕೆ ಮತ್ತೆ ಪೂರಿ ಮಾಡೋಣ ಅಂತ ಬಂದಾಗ ಇಲ್ಲಿ ಕಾಯಿ ಎತ್ತಿ ಇಡ್ತಾ ಇದ್ದೀನಿ. ಸುಮಾರು ಜನ ಕಾಯಿ ಹೇಗೆ ಸ್ಟೋರ್ ಮಾಡ್ತೀರಾ ನೀವು ಅಂತ ಕೇಳ್ತಾರೆ. ಇದೇ ರೀತಿ ಕಾಯಿನ ತುರ್ಕೊಳ್ಳೋದು, ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಫ್ರೀಝರ್ನಲ್ಲಿ ಇಡೋದು. ಹಾಗೆಯೇ ಒಂದು ಮೂರ್ನಾಲ್ಕು ದಿನಕ್ಕೆ ಸ್ಮೆಲ್ ಬಂದುಬಿಡುತ್ತೆ, ಹೇಗೆ ಇಟ್ಕೋತೀರಾ ಅಂತಾರೆ. ಫ್ರಿಜ್ನಲ್ಲಿ ಇಡೋದಕ್ಕಿಂತ ಐಸ್ ಅಂದರೆ ನಾವು ಐಸ್ ಕ್ರೀಮ್ಸ್ ಎಲ್ಲ ಇಡ್ತೀವಿ ನೋಡಿ, ಫ್ರೀಝರ್ ಐಸ್ ಕಟ್ಟುತ್ತಲ್ಲ, ಅದರ ಒಳಗೆ ಇಟ್ಟರೆ ಯಾವುದೇ ಕಾರಣಕ್ಕೂ ಕೆಡಲ್ಲ ಕಾಯಿ. ಒಂದು ತಿಂಗ್ಳಾನ್ಗಟ್ಲೆನೇ ಇಡ್ಬೋದು ನೀವು. ಅಂದರೆ ಈ ಫ್ರೀಝರ್ನಲ್ಲಿ ಫ್ರೋಝನ್ ಪೀಸ್ ಅದೆಲ್ಲ ಇಡ್ತೀವಿ ನೋಡಿ, ಹಸಿ ಬಟಾಣಿ ಎಲ್ಲ ತಂದು ಅದರಲ್ಲಿ ಇಡಬೇಕು. ಸೊ ಇದೇ ರೀತಿ ನೋಡಿ, ಇಲ್ಲಿ ಒಂದು ಬಾಕ್ಸಿಗೆ ನಾನು ನಾಲ್ಕು ಕಾಯಿನ ತುರಿದಿಟ್ಕೊಂಡಿರೋ ಅಂಥದ್ದನ್ನು ತುಂಬಿ ಇದು ಫ್ರೀಝರ್ನಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಬೇಕು ಅಂತ ಅಂದಾಗ ಸ್ವಲ್ಪ ಕಾಯಿ ತೆಗೆದು ಎಲ್ಲವನ್ನು ಪ್ರಿಪೇರ್ ಮಾಡ್ಕೋಬೋದು. ಇಲ್ಲಿಗೆ ಇವತ್ತಿನ vlogನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ vlogನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.